ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಮಾರನೇ ದಿವಸ ಸಿಂಹಾದ್ರಿಯವರ ಮನೆಯಲ್ಲಿ ಹಬ್ಬದ ಸಡಗರ. ನಮ್ಮ ಕ್ಯೂಟಿ ಹುಟ್ಟು ಹಬ್ಬವಲ್ಲವೇ, ಅದಕ್ಕೆ. ಅವಳ ಪ್ರತಿ ವರ್ಷದ ಹುಟ್ಟು ಹಬ್ಬಕ್ಕೆ ಇಡೀ ಮನೆಯವರೆಲ್ಲ ಬಿಡುವು ಮಾಡಿಕೊಂಡು ಸಂಭ್ರಮಿಸುತ್ತಾರೆ. ಆದರೆ ವಿರಾಜ್ ಮಾತ್ರ ಯಾವುದಕ್ಕೂ ಕ್ಯಾರೆ ಅನ್ನೋದಿಲ್ಲ. ಅವನಿಗೆ ಅವನದೇ ಪ್ರಪಂಚ. ಪುಟಾಣಿ ಪುಟ್ಟ ಪಿಂಕ್ ಫ್ರಾಕ್ ಧರಿಸಿ ಅದಕ್ಕೆ ಹೋಲುವ ಪಿಂಕ್ ಹೇರ್ ಕ್ಲಿಪ್, ಕಿವಿಯೋಲೆ, ನೆಕ್ ಬ್ಯಾಂಡ್, ಕೈಗೆ ಪುಟ್ಟ ಕೈ ಗ್ಲೌಸ್ ಧರಿಸಿ ಮುದ್ದು ಮುದ್ದಾಗಿ ಸಿಂಡ್ರಲಾ ರೀತಿ ತಯಾರಾಗಿದ್ದಾಳೆ. ಅವಳಿಗೆ ಮನೆಯವರೆಲ್ಲ ಕೆನ್ನೆ ಕೆಂಪಾಗಿಸುವಷ್ಟು ಮುತ್ತಿಟ್ಟು ಹುಟ್ಟು ಹಬ್ಬಕ್ಕೆ ಶುಭ ಕೋರಿದ್ದರು. ಅವಳಿಗೆ ಚಾಕ್ಲೇಟ್ಸ್, ಬಣ್ಣ ಬಣ್ಣದ ಬಟ್ಟೆಗಳು, ಹಾಕೊಳ್ಳೋಕ್ಕೆ ಕ್ಲಿಪ್ಸ್, ಕಿವಿಯೋಲೆ, ಬ್ಯಾಗ್, ವಿಡಿಯೋ ಗೇಮ್ ಆಟದ ವಸ್ತು ಎನ್ನುತ್ತಾ ವಿಧ ವಿಧದ ಗಿಫ್ಟ್ಸ್ ತಂದು ಕೊಟ್ಟಿದ್ರು. ಕ್ಯೂಟಿಗೆ ಖುಷಿಯೋ ಖುಷಿ. ಆರಾಧ್ಯ ಪುಟಾಣಿ ಗುರುರಾಯರ ಆಶೀರ್ವಾದದೊಂದಿಗೆ ಜನಿಸಿದ ಮಗುವಾದ ಕಾರಣ ಅವರ ಆರಾಧನೆಯಲ್ಲಿ ಇಡೀ ಕುಟುಂಬ ಪಾಲ್ಗೊಳ್ಳುತ್ತದೆ. ಅವರ ಆರಾಧನೆಯ ದಿವಸವೇ ಹುಟ್ಟಿದವಳೆಂದು ಆರಾಧ್ಯ ಎಂದು ಹೆಸರಿಟ್ಟಿದ್ದರು. ಈ ದಿನ ಅವರೆಂದಿಗೂ ಮರೆಯುವುದಿಲ್ಲ. ವರು, ಪೂಜೆ ಸಾಮಗ್ರಿ ಕಾರಲ್ಲಿ ಇಟ್ಟಿದ್ಯಾ ಅಲ್ವಾ? ಏನಾದರೂ ಮಿಸ್ ಮಾಡಿದ್ಯಾ ನೋಡ್ಕೊಂಡಾ ಎಂದು ಗಿರಿಜಾ ಕೇಳುವಾಗ ಎಲ್ಲವನ್ನೂ ಒಮ್ಮೆ ಪರಿಶೀಲಿಸಿ ಹೌದು ಅಮ್ಮ, ರೆಡಿ ಇದೆ ಎಂದಳು ವರ್ಷ. ಯಾವುದಕ್ಕೂ ಕೊರತೆಯಾಗಬಾರ್ದು, ಅಡಚಣೆಯುಂಟಾಗದಿರಲಿ ಎನ್ನುವುದು ಗಿರಿಜಾರವರ ಆಶಯ. ಮಾಮ್, ನೀವ್ಯಾಕೆ ಟೆನ್ಷನ್ ಮಾಡ್ಕೊಳ್ತೀರಾ? ಅತ್ತಿಗೆ ಎಲ್ಲವನ್ನೂ ಸರಿಯಾಗಿ ಮಾಡಿರ್ತಾರೆ, ಆತುರ ಯಾಕೆ ಎಂದು ಪುಟಾಣಿ ಜೊತೆಗೆ ಬಂದಳು ಪರಿ. ಆಕೆಗೂ ಇಂದು ಕಾಲೇಜ್ ರಜೆ. ಹೌದೇ, ಆದರೆ ಹೋಮ ಅಲ್ವಾ, ತೊಂದರೆ ಆಗಬಾರ್ದು ಎಂದು ಮಾತಾಡುವಾಗ ಅದೇ ಸಮಯಕ್ಕೆ ವಿರಾಜ್ ತನ್ನ ಜಿಮ್ ಮುಗಿಸಿ ಬರುತ್ತಿದ್ದ. ಅವನನ್ನ ನೋಡಿ ಚಿಕ್ಕು ಎಂದು ಕರೆದಳು ಆರಾಧ್ಯ ಪುಟ್ಟಿ. ಅವಳಿಗೆ ಒಂಥರ ವಿರಾಜ್ ಅಂದ್ರೆ ಇಷ್ಟ. ಆಸೆ ಪಟ್ಟು ಅವಳೇ ಚಿಕ್ಕು ಎಂದು ಕರೆದು ಮತ್ತೆ ಬೇಸರ ಮಾಡ್ಕೊಳ್ತಾಳೆ. ಅವಳ ಕಡೆ ದುರ್ಗುಟ್ಟಿ ಏನೋ ಎಂದ. ಮಾತಲ್ಲಿ ಚೂರು ಸಿಹಿ ಬೆರೆಸಲ್ಲ ಹುಡ್ಗ. ಇವತ್ತು ನನ್ನ ಬರ್ತ್ಡೇ ಎಂದಳು. ಆ ಮಾತಿಗೆ ಎಂಥವರಾದ್ರೂ ಹುಟ್ಟು ಹಬ್ಬಕ್ಕೆ ಶುಭಾಶಯ ತಿಳಿಸುತ್ತಿದ್ರೇನೋ. ಆದರೆ ಅಲ್ಲಿದ್ದದ್ದು ವಿರಾಜ್ ಸಿಂಹಾದ್ರಿಯಾದ ಕಾರಣ ಅದಕ್ಕೇನೀಗ ಎನ್ನುವ ಪ್ರಶ್ನೆ ಮುಂದಿಟ್ಟಿದ್ದ. ನಂಗೆ ವಿಶ್ ಮಾಡಲ್ವಾ ಚಿಕ್ಕು ಎಂದು ಮುದ್ದಾಗಿ ಕೇಳಿದಾಗ, ನಾನು ವಿಶ್ ಮಾಡಿಲ್ಲ ಅಂದ್ರೆ ನೀನು ಬರ್ತ್ಡೇ ಮಾಡ್ಕೊಳ್ಳೋದಿಲ್ವಾ ಎಂದು ವ್ಯಂಗ್ಯವಾಗಿ ನುಡಿದು ಅಲ್ಲೇ ನಿಂತಿದ್ದ ಧೀರೇಂದ್ರ ಹಾಗೂ ಗಿರಿಜಾರವರನ್ನ ನೋಡಿ, ಇಲ್ಲಿ ನಮ್ಮ ಮೇಲೆ ಯಾರಿಗೆ ಎಷ್ಟು ಕೇರಿದೆ ಅಂತ ಚೆನ್ನಾಗಿ ತಿಳಿದಿದ್ದೀನಿ. ನಾನು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತ ಭಾವಿಸೋರೆ ಎಲ್ರು. ನಾನು ಅಷ್ಟೇ ನಿಮ್ಮನ್ನೆಲ್ಲ ನನ್ನ ಆಟದಲ್ಲಿ ಸೇರಿಸ್ಕೊಳ್ಳೋದಿಲ್ಲ ಎಂದು ಮಗುವಿಗೆ ಅರ್ಥವಾಗದ ಹಾಗೆ ನುಡಿದು ಹೋದನು. ಯಾವ ಆಟದ ಬಗ್ಗೆ ಹೇಳಿದ್ದು ಅವನು? ಪುಟ್ಟ ತಲೆಗೆ ಕೆಲಸ ಕೊಟ್ಟು ನೋಡಿ ಉತ್ತರ ಸಿಗದಿದ್ದಾಗ ಯಾವ ಆಟ ಪಪ್ಪ ಎಂದು ಅಪ್ಪನ ಬಳಿ ಕೇಳಿದ್ಲು ಪುಟಾಣಿ. ಅದೆಲ್ಲ ನಂಗೂ ಗೊತ್ತಿಲ್ಲ ಬಂಗಾರ, ನಿಮ್ಮ ಚಿಕ್ಕುಗೆ ಗೊತ್ತಿರಬೇಕು. ನಡಿ ನಾವು ಹೋಗಿ ಪೂಜೆ ಮುಗಿಸ್ ಬರೋಣ ಎಂದು ಮಗಳನ್ನ ಹೊತ್ಕೊಂಡು ಹೋದನು ವರುಣ್. ಮನೆಯವರಿಗೆಲ್ಲ ಮತ್ತೊಮ್ಮೆ ಬೇಸರ ಮಾಡುವುದರಲ್ಲಿ ವಿರಾಜ್ ಯಶಸ್ವಿಯಾಗಿದ್ದನು.
ಇತ್ತ ಒಂಬತ್ತು ಗಂಟೆ ಮೀರಿದೆ. ಆದರೂ ಸಿರಿ ಇನ್ನೂ ಆಫೀಸಿಗೆ ತಲುಪಿಲ್ಲ. ಮೇಕಪ್ ಆರ್ಟಿಸ್ಟ್ ಹಾಗೂ ಕಾಸ್ಟ್ಯೂಮ್ ಡಿಸೈನರ್ ಜೊತೆಗೆ ಫೋಟೋ ಶೂಟ್ ಮಾಡುವ ಟೀಮ್ ಕಾಯ್ತಾ ಕೂತಿದೆ. ಮಾಧುರ್ಯ ನೋಡುವ ತನಕ ನೋಡಿ ವಿರಾಜ್ಗೆ ಕರೆ ಮಾಡಿದ್ಲು. ಹನ್ನೊಂದು ಗಂಟೆಗೆ ಸಹಜವಾಗಿ ಆಫೀಸ್ಗೆ ಬರುವ ವಿರಾಜ್ ಇನ್ನೂ ತಯಾರಾಗ್ತಾ ಇದ್ದ. ಇವಳು ಕರೆ ನೋಡಿ ಎಸ್ ಮಧು ಎಂದಾಗ, ಪ್ರಿನ್ಸ್ ಅವಳಿನ್ನೂ ಬಂದೇ ಇಲ್ಲ, ನಾವೆಲ್ಲ ಕಾಯ್ತಾ ಇದ್ದೀವಿ, ಬರ್ತಾಳೋ ಇಲ್ವೋ, ಕಾಲ್ ಮಾಡಿದ್ರೆ ರಿಸೀವ್ ಕೂಡ ಮಾಡ್ತಿಲ್ಲ ಅವಳು, I guess ಅವಳು ಕೈ ಕೊಡ್ತಾಳೆ ಎಂದಳು. ಆ ಮಾತು ಕೇಳಿ ಹುಪ್ಪು ಸೇರಿಸಿಕೊಂಡು ಹಲ್ಲು ಕಚ್ಚುತ್ತಾ, ಅವಳೆಲ್ಲೇ ಇದ್ರೂ ಯುವರಾಜ್ ಕೋಟೆಗೆ ಬರಲೇಬೇಕು, ಬರ್ತಾಳೆ ಎಂದು ಕರೆ ಕತ್ತರಿಸಿ, ಹರೀಶ್ ಅವಳ ಮನೆ ಯಾವುದು ಎಂದು ಪಿಯನ್ನ ಕೇಳಿದಾಗ ಆತನಾಗಲೇ ಅವಳ ಅವಳ ಬಯೋ ಸಂಗ್ರಹಿಸಿದ್ದ ಕಾರಣ ಅಡ್ರೆಸ್ ಹೇಳ್ದ. ಯುವರಾಜ್ ಕಣ್ ತಪ್ಪಿಸಿ ಎಲ್ಲಿಗೆ ಹೋಗ್ತೀಯಾ, ಬರ್ತಾ ಇದೀನಿ ಕಣೆ ಎಂದ್ಕೊಂಡು ಮತ್ತದೇ ವಕ್ಕರ ನಗೆ ಬೀರಿ ಕಾರ್ ಬಳಿ ಹೋದನು. ವಿರಾಜ್ ವಿಚಾರದಲ್ಲಿ ಏನ್ ಮಾಡ್ಬೇಕೆಂದು ತಿಳಿಯದೆ ಗುರು ರಾಯರ ಆರಾಧನೆಯಲ್ಲಿ ಪಾಲ್ಗೊಂಡು ಅವರ ಆಶೀರ್ವಾದ ಪಡೆಯುತ್ತಾ ಆಲೋಚನೆ ಮಾಡಲು ಅವರ ಸನ್ನಿಧಾನಕ್ಕೆ ಬಂದಿದ್ಲು ಐಸಿರಿ. ದೇವಸ್ಥಾನದಲ್ಲಿ ಜನಜಂಗುಳಿ, ರಾಯರ ಆರಾಧನೆಯಲ್ಲಿ ಪಾಲ್ಗೊಳ್ಳಲು ರಾಶಿ ರಾಶಿ ಜನಸಾಗರ. ಇತ್ತ ದೇವರ ದರ್ಶನ ಪಡೆಯಲು ಒಂದ್ ಕಡೆ ಜನ ಕ್ಯೂನಲ್ಲಿದ್ರೆ ಅವರ ಗೀತೋಪಚಾರಗಳಲ್ಲಿ ಪಾಲ್ಗೊಳ್ಳಲು ಮತ್ತಿತರರು. ಆದರೆ ಆ ದಿವಸ ಇಡೀ ದೇವಸ್ಥಾನದ ಭಕ್ತಾದಿಗಳಿಗೆ ಪ್ರತಿ ವರ್ಷ ಸಿಂಹಾದ್ರಿ ಕುಟುಂಬದವರಿಂದಲೇ ಊಟ ಪ್ರಸಾದದ ವ್ಯವಸ್ಥೆ ನಡೆಯುತ್ತೆ. ಹಾಗೆ ಈ ದಿವಸವೂ ನಡೆಯುತ್ತಿದೆ. ಮೊದಲಿಗೆ ರಾಯರ ಸನ್ನಿಧಿಯಲ್ಲಿ ಪೂಜೆ ಮುಗಿಸಿ ನಂತರ ಪ್ರಸಾದ ವಿತರಣಾ ಕಾರ್ಯಕ್ರಮದಲ್ಲಿ ಮೊದಲ ಪಂಕ್ತಿಗೆ ಪುಟಾಣಿ ಕೈಯಲ್ಲಿ ಸಿಹಿ ಬಡಿಸುವ ಅಭ್ಯಾಸ ಸಿಂಹಾದ್ರಿ ಕುಟುಂಬದವ್ರಿಗೆ. ಹಾಗೆ ಈ ಬಾರಿಯೂ ಅವಳ ಕೈಯಿಂದ ಸಿಹಿ ಬಡಿಸಿ ನಂತರ ಒಂದೆರಡು ಪಂಕ್ತಿ ಧೀರೇಂದ್ರ ಸಿಂಹಾದ್ರಿ, ವರುಣ್ ಸಿಂಹಾದ್ರಿ ಮತ್ತು ಗಿರಿಜಾರವರು ಬಡಿಸಿದ್ರು. ಮಗಳೊಂದಿಗೆ ವರ್ಷ ಮತ್ತು ಅತ್ತಿಗೆಯ ಜೊತೆಗೆ ಪರಿ ಅಲ್ಲೇ ನಿಂತು ನೋಡಿ ಸಂತಸಪಟ್ರು. ಭೋಜನ ಮುಗಿಸಿದವರೆಲ್ಲ ಸಿಂಹಾದ್ರಿ ಕುಟುಂಬಕ್ಕೆ ಒಳಿತಾಗಲೆಂದು ಆಶಿಸಿ ಮುಂದೆ ಸಾಗಿದ್ರು. ದೇವಸ್ಥಾನದ ಕ್ಯೂನಲ್ಲಿ ನಿಂತು ರಾಯರ ದರ್ಶನ ಪಡೆಯುವ ಆಸೆ ಹುಡುಗಿಗೆ. ಆದ್ರೆ ಆ ವಿರಾಜ್ ಒಂಬತ್ತು ಗಂಟೆಗೆ ಆಫೀಸ್ನಲ್ಲಿರ್ಬೇಕು ಎಂದಿದ್ದ. ಈಗ ಹನ್ನೆರಡು ಗಂಟೆ ಮೀರಿದೆ. ಆದ್ರೂ ರಾಯರ ದರ್ಶನ ಮಾಡೇ ಬಿಟ್ಲು. ಅವರನ್ನ ಕಣ್ತುಂಬಿಕೊಂಡ ಅವಳ ಮನವು ಪ್ರಶಾಂತತೆ ಪಡೆದದ್ದು ಮಾತ್ರ ನಿಜ. ಇದ್ಯಾಕೆ ನನ್ನ ಮೇಲೆ ಇಷ್ಟೊಂದು ಮುನ್ಸು ಮಾಡ್ಕೊಂಡಿದ್ದೀರಾ ನೀವು? ಆ ಲಂಕಾಧಿಪತಿ ಆಫೀಸಿಗೆ ನಂಗೆ ಹೋಗೋಕೆ ದಿಗ್ಲು. ಯಾಕೋ ಆ ರಾವಣಾಸುರ ನಂಗೊಂದು ಗತಿ ಕಾಣಿಸ್ಬಿಡ್ತಾನೆ ಅಂತ ಹೆದರಿಕೆ ಆಗ್ತಿದೆ. ಅವನಿಂದ ನನಗೆ ಮುಕ್ತಿ ಕೊಡಿಸ್ಬಾರ್ದಾ? ಹೋಗಿ ಹೋಗಿ ಅವನಂತ ಮೃಗದ ಬೋನಿಗೆ ನನಗೆ ಸಿಕ್ಸಿದ್ದೀರಲ್ಲ, ಇದು ಸರಿನಾ? ಅವನಿಂದ ಹೇಗಾದರೂ ಮಾಡಿ ಪಾರಾಗೋ ದಾರಿ ತೋರಿಸ್ಬಾರ್ದಾ ರಾಯರೇ? ಅವನಿಂದ ನನಗೆ, ನನ್ನಿಂದ ಅವನಿಗೆ ಅಂತ ಯಾರಿಂದ ಯಾರಿಗೂ ಯಾವ ರೀತಿಯ ತೊಂದರೆ ಆಗೋದು ಬೇಡ. ಮೂರು ಲಕ್ಷದ ಅರವತ್ತು ಸಾವಿರ ಎಲ್ಲಿಂದ ತರೋಕ್ಕೆ ಸಾಧ್ಯ ನಮ್ಮಂಥವ್ರು? ಇನ್ನು ಮೂರ್ನಾಲ್ಕು ದಿನ ಕಳೆದ್ರೆ ಮತ್ತೆ ಮನೆ ಖರ್ಚು ವೆಚ್ಚ ಬರುತ್ತೆ, ಹೇಗೆ ನಿಭಾಯಿಸ್ಲಿ ಹೇಳಿ? ಇದ್ರ ಜೊತೆಗೆ ಆತ ಮೋಸದಿಂದ ಸಹಿ ಮಾಡಿಸ್ಕೊಂಡು ನಂಗೆ ಹಿಂಸೆ ಮಾಡ್ತಿರೋದು ತಪ್ಪು ತಾನೆ? ಯಾರೇ ತಪ್ಪು ಮಾಡಿದ್ರು ನೀವು ಶಿಕ್ಷೆ ಕೊಡ್ತೀರಾ ಅಲ್ವಾ?
ಕೊಡ್ತೀರಾ ಅಂತ ಅಮ್ಮ ಹೇಳ್ತಿದ್ಲು. ಧೈರ್ಯ ಮಾಡಿ ನನಗೆ ಒಂದು ವಾರ ಟೈಮ್ ಕೊಡಿ, ನಾನು ನಿಮ್ಮ ಹಣ ಕೊಡ್ತೀನಿ, ಇಲ್ಲಿ ಕೆಲಸ ಮಾಡ್ಲಿಕ್ಕಾಗಲ್ಲ ಅಂತ ಹೇಳ್ಬಿಡ್ಲಾ? ಆದರೆ ಹೇಳಿದ್ರೆ ಆತ ನಿಜಕ್ಕೂ ಟೈಮ್ ಕೊಡುವಷ್ಟು ಒಳ್ಳೆ ಮನಸ್ಸು ಮಾಡ್ತಾನ? ಏನು ಮಾಡಲಿ ಗುರುಗಳೇ, ದಾರಿ ತೋರಿಸಿ ಪ್ಲೀಸ್ ರಾಯರೇ, ನೀವೇ ಆ ಲಂಕಾಧಿಪತಿಯಿಂದ ನನ್ನನ್ನು ದೂರ ಮಾಡಬೇಕು ಪ್ಲೀಸ್ ಎಂದು ಬೇಡ್ಕೊಂಡ್ಳು. ಆದರೆ ರಾಯರು ಅವನಿಂದ ಅವಳನ್ನ ದೂರ ಮಾಡಲ್ಲ ಅನ್ನೋ ಸತ್ಯ ಅವಳಿಗೆ ತಿಳಿದಿಲ್ಲ. ಇತ್ತ ಪೂಜೆ ಮುಗಿಸಿ ಪುಟಾಣಿ ಕೈಯಲ್ಲಿ ಪ್ರಸಾದ ವಿತರಣೆ ಮಾಡಿದ ಸಿಂಹಾದ್ರಿ ಮನೆಯವರು ವಿರಾಜ್ ಒಬ್ಬನು ತಮ್ಮೊಂದಿಗಿಲ್ಲವೆಂದು ತೀರಾ ಬೇಸರಪಟ್ಟರು. ಪ್ರತಿ ವರ್ಷ ಅವರೆಲ್ಲರೂ ಬಂದು ವಿರಾಜ್ ಒಬ್ಬ ಬರ್ಲಿಲ್ವೆಂದು ಬೇಸರ ಪಡೋದು ತಿಳಿದಿರೋ ವಿಚಾರ. ನಮ್ಮ ವಿರಾಜ್ ಯಾವ ವರ್ಷದ ಹುಟ್ಟು ಹಬ್ಬಕ್ಕಿಲ್ಲಿರ್ತಾನೆ ರೀ? ಧೀರೇಂದ್ರ ಅವರ ಬಳಿ ತುಂಬ ಬೇಸರದಿಂದ ಕೇಳಿದರು ಗಿರಿಜಾ. ಅದಕ್ಕೂ ಕಾಲ ಕೂಡಿ ಬರಬೇಕು ಗಿರಿಜಾ, ಅವನಿಗೆ ನಾವೆಲ್ಲ ದುಶ್ಮನ್ ಅಲ್ವಾ? ಆ ಹುಚ್ಚು ಹೋಗೋವರೆಗೂ ಆತ ಬರೋದಿಲ್ಲ ಎಂದ ಧೀರೇಂದ್ರರವರ ಮನಸ್ಸಲ್ಲೂ ಆತ ಬರಬೇಕಿತ್ತು ಎನಿಸ್ತಿತ್ತು. ಅವನಿಲ್ಲದೆ ನಮ್ಮ ಕುಟುಂಬ ಸಂಪೂರ್ಣವಾಗಲ್ಲ ಅಂತ ಅವನಿಗೆ ಯಾವಾಗ ಅರ್ಥ ಆಗತ್ತೆ ರೀ? ಕಣ್ಣೀರಾಕಿಯೇ ಹೇಳಿದ್ರು. ಗಿರಿಜಾ ಅಳಬೇಡ, ಇದೇನು ಹೊಸ್ತಾ? ಅವನಿಗೆ ನಾವೆಲ್ಲ ಅವನ ಶತ್ರುಗಳು ಅನ್ನೋ ಭ್ರಮೆ ಬಿಟ್ಟಾಕು ಎಂದವರ ಹೃದಯ ನಿಜಕ್ಕೂ ಅಷ್ಟು ಗಟ್ಟಿ ಇಲ್ಲ. ಇಷ್ಟಕ್ಕೆಲ್ಲ ಕಾರಣ ನಾನೇ ಅಲ್ವೇನ್ರಿ, ನಾನೊಬ್ಳು ಅವತ್ತು ಎಂದು ಅವರು ಹೇಳೋ ಮುನ್ನವೇ ಗಿರಿಜಾ, ಈಗ ಅದೆಲ್ಲ ಬೇಕಿಲ್ಲ, ಅದೆಲ್ಲ ಋಣಾನುಬಂಧ, ನಡಿ ಹೋಗೋಣ ಎಂದು ಅಲ್ಲಿಂದ ಹೊರಟರು. ಇತ್ತ ಅವಳ ಮನೆ ಏರಿಯಾಗೆ ಬಂದವನಿಗೆ ಆ ಸಣ್ಣ ಅಂಟುಗೋಡೆಗಳ ನಡುವಿದ್ದ ಮನೆಗಳ ಪೈಕಿ ಐಸಿರಿಯ ಮನೆ ಯಾವುದು ಎಂದು ಕಂಡುಹಿಡಿಯುವುದು ಕಷ್ಟವೆನಿಸಿತೋ ಏನೋ. ಈ ಮಿಡಿಲ್ ಕ್ಲಾಸ್ ಮಂಡೋದರಿನ ಹುಡ್ಕೊಂಡು ನಾನು ಬೀದಿಗೆಲ್ಲ ಬರೋಂಗಾಯ್ತು. ಹುಡುಕಿದೆ ಯುವರಾಜ್ ಸಿಂಹಾದ್ರಿನೇ ಅವಳ ಕಾಲ್ ಬಳಿ ಬರುವಂತೆ ಮಾಡ್ಕೊಂಡಿದ್ದಾಳಲ್ಲ, ಯಾಕಾದ್ರೂ ಅವನನ್ನು ನನ್ನ ಬಳಿ ಬರುವಂತೆ ಮಾಡ್ಕೊಂಡು ಅಂತ ಒಂದೇ ಕಣ್ಣಲ್ಲಿ ಅಳಬೇಕು, ಹಾಗೆ ಮಾಡ್ತೀನಿ ಎಂದು ಮನ್ಸಲ್ಲೇ ಬೈಕೊಂಡು ಬರ್ತಿದ್ದಾನೆ. ಆತನ ತಲೆ ಮೇಲೆ ಛತ್ರಿ ಹಿಡಿದು ಆಳು ಕೂಡ ಅವನ ಸಮಕ್ಕೆ ಹೆಜ್ಜೆ ಹಾಕ್ತಿದ್ದ. ಜೊತೆಗೆ ಪಿ ಎ, ನಮ್ಮ ಬಾಸ್ ಇದುವರೆಗೂ ಯಾರನ್ನೂ ಹುಡುಕಿ ಎಲ್ಗೋ ಹೋದವರಲ್ಲ, ಆದ್ರೆ ಆ ಹುಡುಗಿಗಾಗಿ ಯಾಕಿಷ್ಟು ಅಲ್ದಾಡ್ತಿದ್ದಾರೆ? ಅವ್ರು ಮನ್ಸು ಮಾಡಿದ್ರೆ ಸ್ಯಾಂಡಲ್ವುಡ್ ಹೀರೋಯಿನ್ಸಿಂದ ಬಾಲಿವುಡ್ ಬ್ಯೂಟೀಸ್ವರೆಗೂ ಕರೆಸ್ಬೋದು, ಆದ್ರೆ ಯಾಕೆ ಗಲ್ಲಿ ಗಲ್ಲಿ ಹುಡುಕಾಟ ಅಂತ ತನ್ನಲ್ಲೇ ಮಾತಾಡಿಕೊಂಡು ಬರುತ್ತಿದ್ದ. ಇನ್ನೇನು ಸಿರಿ ಮನೆ ತಲುಪಬೇಕಿತ್ತು. ಅಷ್ಟರಲ್ಲಿ ಅವರೆದುರು ಮನೆ ಲಕ್ಷ್ಮಿ ಅವರ ಕಣ್ಣಿಗೆ ಬಿದ್ದಿದ್ದ ವಿರಾಜ್ ಐಸಿರಿಯ ಸಿಸಿ ಕ್ಯಾಮ್ರಾದ ಫೋಟೋ ಹಿಡಿದು ಎಲ್ಲರೆದುರು ಕೇಳುತ್ತಿದ್ದವರ ನೋಡಿ ಅವರೇ ಇವನ ಬಳಿ ಬಂದು ವಿಚಾರಿಸಿದ್ರು. ಅವ್ರ ಬಳಿ ಐಸಿರಿ ಎಂದಿದ್ದೆ, ನೀವು ಓ ಅವಳನ್ನ ನೋಡೋಕ್ ಬಂದಿದ್ದಾ? ಅವಳು ಇವತ್ತು ಪಕ್ಕ ರಾಯರ ಗುಡಿಗೆ ಹೋಗಿರ್ತಾಳೆ, ಇವತ್ತು ಅಲ್ಲಿ ಆರಾಧನೆ ಇದೆಯಲ್ವಾ ಎಂದು ಹೇಳಿದಾಗ ಅವರಿಗೊಂದು thanks ಕೂಡ ಹೇಳ್ದೆ ಅಲ್ಲಿಂದ ದೇವಸ್ಥಾನದ ಕಡೆಗೆ ಒಬ್ಬನೇ ಕಾರ್ ಹಿಡ್ಕೊಂಡು ಹೊರಟ್ಬಿಟ್ಟ. ಅಷ್ಟೊಂದು ಆತ್ರವ? ಆ ಆಳು ಜೊತೆಗೆ ಪಿಯ ಪಾಪ ಬೇರೆ ಗಾಡಿ ಹಿಡಿದು ಅವನು ಹೋದ ಕಡೆಗೆ ಹೊರಟ್ರು. ಲಕ್ಷ್ಮಿಯವರು ಯಾರೋ ಐಸಿರಿನ ನೋಡೋಕೆ ಬಂದಿರೋ ಹುಡುಗ ಎಂದು ತಪ್ಪು ತಿಳ್ಕೊಂಡು, ನೋಡೋದಕ್ಕೆ ಹುಡುಗ ಒಳ್ಳೆ ಹೀರೋ ಥರ ಇದ್ದಾನೆ, ಒಳ್ಳೆ ಕಾರು ಇದೆ, ಅವನ ವೇಷ ನೋಡಿದ್ರೆ ಸಿರಿವಂತ ಅಂತಲೂ ಅನ್ಸುತ್ತೆ, ಹಾಗೆ ಆತ್ರ ಕೂಡ, ಮದುವೆ ತುದಿಗಾಲಲ್ಲಿದ್ದಾನೋ ಏನೋ, ಒಳ್ಳೆಯವನಾದ್ರೆ ಸಾಕು ಎನ್ಕೊಂಡ್ರು. ಅವ್ರಿಗೇನು ಗೊತ್ತು ಆತನ ಆತರುವಿಕೆ ಏಕೆ ಎಂದು.
ತಮ್ಮ ಕೆಲಸ ಮುಗಿಸ್ಕೊಂಡು ಮನೆಗೆ ಹೊರಡುವಾಗ ಪರಿ ಹಾಗೂ ವರ್ಷ ಜೊತೆ ಜೊತೆಗೆ ಮಾತಾಡ್ಕೊಳ್ತಾ ಬರ್ತಿದ್ರು. ಅವರನ್ನ ನೋಡಿದ ವರುಣ್, ವರು ಕ್ಯೂಟಿಯಲ್ಲಿ ಎಂದು ಕೇಳಲು, ನಿನ್ ಜೊತೆಗೆ ಇದ್ಲಲ್ಲ, ನನ್ ಕೇಳ್ತಿದ್ದೀರಾ ಎಂದು ಅಚ್ಚರಿಯ ನೋಟ ಬೀರಿದ್ಲು. ಅಮ್ಮನ ಜೊತೆ ಇರ್ಬೇಕೇನೋ ಎಂದು ಅವರ ಕಡೆ ವಿಚಾರಿಸಲು ವಿರಾಜ್ ಬಗ್ಗೆ ಆಲೋಚಿಸುತ್ತಾ ಬಂದವರು ಮಕ್ಕಳ ಗಾಬರಿ ಮುಖ ನೋಡಿ ಮೊಮ್ಮಗಳು ಕಾಣುತ್ತಿಲ್ಲವೆಂದು ತಿಳಿದ ಕೂಡಲೇ ಹುಡುಕಲು ಶುರು ಮಾಡಿದ್ರು. ಪುಟಾಣಿ ಆರಾಧ್ಯ ಜನಜಂಗುಳಿಯಲ್ಲಿ ಅಷ್ಟು ಸುಲಭವಾಗಿ ಕಾಣಿಸುವಂತಿರಲಿಲ್ಲ. ವರ್ಷ ಕಣ್ಣೀರ ಧಾರೆ ಸುರಿಸುತ್ತಿದ್ದಾಳೆ. ತನ್ನ ನಿರ್ಲಕ್ಷ್ಯತನದಿಂದಲೇ ಆಯ್ ಆಯ್ತೆನ್ನುತ್ತಿದೆ ಅವಳ ಮನಸ್ಸು. ವರುಣ್ ಕೂಡ ಎಲ್ಲೆಡೆ ವಿಚಾರಿಸಲು ಆರಂಭಿಸಿದ. ಸುಮಾರು ವರ್ಷಗಳ ಹಿಂದೆ ಆತ ರಾಯರ ಸನ್ನಿಧಿಗೆ ಬಂದಿದ್ದದ್ದು. ಅದಾದ ನಂತರ ಇದೇ ಮೊದಲು. ದೇವಸ್ಥಾನದ ಪಾರ್ಕಿಂಗ್ ಏರಿಯಾದಲ್ಲಿ ಕಾರ್ ನಿಲ್ಲಿಸಿದವನು ಒಮ್ಮೆ ದೇವಸ್ಥಾನದ ಕಡೆ ನೋಡಿದ. ತನ್ನ ಕಣ್ಣ ಮುಂದೆ ಯಾವುದೋ ಪುಟ್ಟ ಮಗು ಅಮ್ಮನ ಕೈ ಹಿಡಿದು ಗುಡಿಗೆ ಬಂದು ದೇವರ ದರ್ಶನ ಪಡೆದು ಕೆಲವೊಂದಿಷ್ಟು ಮಾತಾಡಿದ ದೃಶ್ಯಗಳು ನೆನಪಾದವು. ಆ ಕಲ್ಯಾಣಿಯ ಸುತ್ತ ಆಟವಾಡಿದ ದೃಶ್ಯ ಕೂಡ ಕಣ್ಣ ಮುಂದಿತ್ತು. ಏನು ನಿಮ್ಮನ್ನ ನೋಡೋಕೆ ಬಂದೆ ಅನ್ಕೊಂಡ್ರ? ಖಂಡಿತ ಇಲ್ಲ. ನಾನು ಬಂದಿದ್ದು ನನ್ನ ಕೆಲಸ ಮಾಡಿಸ್ಕೊಳ್ಳೋಕೆ. ಸಾವಿನ ಮನೆಗೆ ಹೋಗಿ ಕೆಲಸ ಮಾಡಿಸೋ ನನಗೆ ಈ ನಿಮ್ಮ ಗುಡಿ ಗೋಪುರದಲ್ಲಿರೋರನ್ನ ಕರ್ಕೊಂಡು ಹೋಗಿ ಕೆಲಸ ಮಾಡಿಸ್ಕೊಳ್ಳೋದಕ್ಕಾಗಲ್ವಾ? ನನಗೆ ಪ್ಲೇಸ್ ಇಂಪಾರ್ಟೆಂಟ್ ಅಲ್ಲ, ಕೆಲಸ ಇಂಪಾರ್ಟೆಂಟ್ ಎಂದು ಕಣ್ಣಿಗಾಕಿದ ಚಸ್ಮಾ ತೆಗೆದು ಅಲ್ಲಿದ್ದ ರಾಯರ ಪ್ರತಿಮೆ ಕಂಡು ಹೇಳಿ ಒಳಗಡೆ ನುಗ್ಗಿದ. ಅವನಿಗೆ ದೇವರ ಮೇಲೆ ನಂಬಿಕೆ ಇಲ್ಲ, ದೇವರನ್ನೂ ದುಶ್ಮನ್ ರೀತಿ ಭಾವಿಸುತ್ತಾನೆ. ಎಲ್ಲೆಡೆ ಹುಡುಕಿ ಹುಡುಕಿ ಸುಸ್ತಾದವರು ಕಂಗಾಲಾಗಿ ಕುಳಿತಾಗ ದೇವಸ್ಥಾನದ ಮುಖ್ಯ ಕಾರ್ಯದರ್ಶಿಗಳಿಂದ ಆರಾಧ್ಯ ಸಿಕ್ಕಿರುವುದಾಗಿ ವಿಚಾರ ತಿಳಿದು ಬರುತ್ತೆ. ತಕ್ಷಣ ಬಂದು ನೋಡಲು ಪುಟಾಣಿ ಆರಾಧ್ಯ ಕಾಣಿಸ್ತಾಳೆ. ಅವಳನ್ನ ನೋಡಿ ಓಡಿ ಬರುವ ವರ್ಷ ಮಗಳನ್ನ ಮುದ್ದಾಡಿ ಕ್ಷಮೆ ಕೇಳಿದ್ಲು. Thanks ಗುರುಗಳೇ, ನಮ್ಮ ಮಗಳನ್ನ ನಮಗೆ ಒಪ್ಪಿಸಿದ್ದಕ್ಕೆ ಎಂದು ವರುಣ್ ಸಂಸ್ಥಾಪಕರಿಗೆ ಧನ್ಯವಾದ ಹೇಳಲು, ನಾವಲ್ಲ ವರುಣ್ ಅವರೇ, ಆ ಹುಡುಗಿಯೇ ನಮ್ಮ ಆರಾಧ್ಯನ ಇಲ್ಲಿ ಕರ್ಕೊಂಡು ಬಂದಿದ್ದು, ನಾವು ನಿಮ್ಗೆ ಒಪ್ಪಿಸುತ್ತಿದ್ದೀವಿ ಅಷ್ಟೇ. ಮಗುವಿನ ತಂದೆ ತಾಯಿ ಬರೋ ತನಕ ಇಲ್ಲೇ ಇರ್ತೀನಿ ಅಂತ ಅಲ್ಲೇ ಇದ್ದಾರೆ ನೋಡಿ ಎಂದು ಅಲ್ಲೇ ನಿಂತು ನೋಡ್ತಿದ್ದ ಐಸಿರಿಯ ಕಡೆಗೆ ತೋರಿಸಿ ಹೇಳಿದ್ರು. ಒಮ್ಮೆ ಎಲ್ಲರೂ ಸಿರಿ ಕಡೆಗೆ ನೋಡಿದಾಗ ಯಾವುದೋ ಬಿಳಿ ಸಲ್ವಾರ್ ಹಾಗೂ ಕೆಂಪು ಬಣ್ಣದ ದಾವಣಿಯಲ್ಲಿ ಹಣೆಗೆ ಬಿಂದಿ ಹಾಗೂ ರಾಯರ ಕುಂಕುಮವಿಟ್ಟುಕೊಂಡು ಸಣ್ಣ ನಗು ನೀಡುತ್ತಾ ಬಂದಳು. ವರುಣ್ ಹಾಗೂ ವರ್ಷ, ತುಂಬಾ thanks, ಈ ಜನಗಳ ಮಧ್ಯೆ ನಮ್ಮ ಮಗಳನ್ನ ಸೇಫ್ ಮಾಡಿದ್ದಕ್ಕೆ ನಿಮ್ಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಕಡಿಮೆನೆ, thanks a lot ಎಂದಾಗ ಮುಗ್ಧ ನಗು ನೀಡಿ, it's okay, ನಾನು ಕಲ್ಯಾಣಿ ಬಳಿ ಬಂದಾಗ ಆರಾಧ್ಯ ಅಳ್ತಿದ್ಲು, ವಿಚಾರಿಸಿದಾಗ ಅಪ್ಪ ಅಮ್ಮ ಕಳ್ದು ಹೋಗಿದ್ದಾರೆ ಅಂದ್ಲು, ಆಗ ತಿಳಿತು ಈ ಹುಡುಗಿ ತಪ್ಪಿಸ್ಕೊಂಡಿದ್ದಾಳೆ ಅಂತ ಎಂದವಳ ನೋಡಿ, ಇವತ್ತು ಅವಳ ಹುಟ್ಟು ಹಬ್ಬ, ಪೂಜೆಗೆ ಅಂತ ಬಂದಿದ್ವಿ, ಯಾವುದೋ ಟೆನ್ಷನ್ನಲ್ಲಿ ಬೇಸರದಲ್ಲಿ ಅವಳು ಕಲ್ಯಾಣಿ ಕಡೆಗೆ ಬಂದಿರೋದು ನೋಡಿಲ್ಲ ನಾವೆಲ್ಲ ಎಂದು ಬೇಸರ ಪಟ್ಟಳು ವರ್ಷ. ಅವರೆಲ್ಲರಿಗೂ ವಿರಾಜ್ ಒಬ್ಬನದೇ ಚಿಂತೆ. ಕೆಲವೊಮ್ಮೆ ಆಗುತ್ತೆ, ಆದರೆ ಮಕ್ಕಳ ವಿಚಾರದಲ್ಲಿ ಹೆಚ್ಚು ಜಾಗೃತಿ ವಹಿಸಬೇಕು. ಅವ್ರಿಗೆ ಕೆಟ್ಟದ್ದು ಯಾವುದು ಒಳ್ಳೇದು ಯಾವುದು ಅಂತ ಅಂತ ಭೇದ ಮಾಡೋ ಶಕ್ತಿ ಇರಲ್ವಲ್ಲ, ಅದಕ್ಕೆ. ತುಂಬ ಮಾತಾಡಿದರೆ ಕ್ಷಮಿಸಿ ಎಂದಾಗ, ವಯಸ್ಸಲ್ಲಿ ಸಣ್ಣವಳಾದ್ರೂ ತುಂಬ ಒಳ್ಳೆ ಮಾತಾಡಿದೆ ಮಗಳೇ, ಏನು ನಿನ್ನ ಹೆಸರು? ಗಿರಿಜಾರವರಿಗೆ ಹಿಡಿಸಿದ್ಲೋ ಏನೋ, ಅವರೇ ಹೆಸರು ಕೇಳಿದಾಗ ಐಸು ಅಂತ ಅಜ್ಜಿ, she is so cute ಎಂದಿತು ಪುಟಾಣಿ. ಅರ್ಧ ಗಂಟೆಯಲ್ಲಿ ಆ ಪುಟ್ಟ ಮನಸ್ಸನ್ನು ಗೆದ್ಬಿಟ್ಟಿದ್ಲು ಹುಡುಗಿ. ಐಸಿರಿ ಅಂತ ಅಮ್ಮ ಎಂದಳು ಹುಡುಗಿ. ಬಹಳ ಮುದ್ದಾದ ಹೆಸರು ಮಗಳೇ ಎಂದು ನಕ್ಕರು. ಇವತ್ತು ನಮ್ಮ ಕ್ಯೂಟಿ ನಮಗೆ ಸಿಗೋ ಕಾರಣ ನೀವೇ. ಸೊ ನೀವು ಕೂಡ ಇವಳು ಹುಟ್ಟು ಹಬ್ಬದ ಪಾರ್ಟಿಗೆ ಬರಲೇಬೇಕು ಪ್ಲೀಸ್. ಇವತ್ತು ಸಂಜೆ ಮೂನ್ಲೈಟ್ ರೆಸಾರ್ಟ್ನಲ್ಲಿ ಸಣ್ಣ ಪಾರ್ಟಿ ಇದೆ, ಪ್ಲೀಸ್ ಬನ್ನಿ ಎಂದು ವರ್ಷ ಮತ್ತೆಲ್ಲರೂ ಬರ್ತ್ಡೇ ಪಾರ್ಟಿಗೆ ಕರೆದಾಗ, ಇಲ್ಲ ಅದು ಎಂದು ಐಸಿರಿ ಸಬೂಬು ಕೊಡುವಾಗ, ಐಸು ನೀವು ನನ್ನ ಬರ್ತ್ಡೇ ಪಾರ್ಟಿಗೆ ಬರಬೇಕು ಪ್ಲೀಸ್ ಐಸು ಎಂದು ಪುಟಾಣಿ ಕೂಡ ಕರೆಯಲು ಅವಳ ಎತ್ತರಕ್ಕೆ ಕೂರುವ ಐಸಿರಿ, ಖಂಡಿತ ಬರ್ತೀನಿ ಪುಟ್ಟಿ, ಆದರೆ ಇವತ್ತಾಗೋದಿಲ್ಲ, ಚೂರು ಬೇರೆ ಕೆಲಸ ಇದೆ, ಸಾರಿ, ಬಟ್ ನೆಕ್ಸ್ಟ್ ಟೈಮ್ ಪಕ್ಕಾ ಬರ್ತೀನಿ ಎಂದಾಗ, ಪ್ರಾಮಿಸ್ ಎಂದು ಕೈ ಮುಂದೆ ಮಾಡಿ ಕೇಳಿದ್ಲು ಕ್ಯೂಟಿ. ನೆಕ್ಸ್ಟ್ ಟೈಮ್ ಮತ್ತೆ ನೀವು ಸಿಕ್ಕಾಗ ನಿಮ್ಮ ಜೊತೆಗೆ ನಿಮ್ಮ ಮನೆಗೆ ಬರ್ತೀನಿ, ಪ್ರಾಮಿಸ್ ಎಂದು ಎಲ್ರಿಗೂ ಬಾಯ್ ಹೇಳಿ ಹೊರಟ್ಲು. ಕೆಲ ನಿಮಿಷವಷ್ಟೇ ಅವಳೊಂದಿಗೆ ಮಾತಾಡಿದ್ರು ಅವಳ ಬಗ್ಗೆ ಇಡೀ ಮನೆಯವರಿಗೆ ಖುಷಿ ಎನಿಸಿತು. ಎಷ್ಟು ನಯಾನಾಜೂಕಿನಿಂದ ಮಾತಾಡ್ತು ಹುಡುಗಿ ಅಲ್ವಾ ರೀ ಎಂದು ಗಿರಿಜಾರವರು ಹೇಳುವಾಗ, ಹೌದು ಗಿರಿಜಾ, ಹುಡುಗಿ ತುಂಬಾ ಸಂಸ್ಕಾರವಂತೆ ಎಂದರು ಧೀರೇಂದ್ರ. ಈ ರೀತಿ ಆ ಹುಡುಗಿ ನಮ್ಮ ಮನೆಗೆ ಸೊಸೆಯಾಗಿ ಬಂದ್ರೆ ಬಹುಶಃ ನಮ್ಮ ಮಗ ಸರಿಯಾಗ್ತಾನೋ ಏನೋ ಅವ್ರ ಹೃದಯದಲ್ಲಿ ಮೂಡಿದ ಸಣ್ಣ ಅನುಮಾನದ ಆಸೆ. ಆದರೆ ರಾಯರ ಇಚ್ಛೆ. ಮಗುವನ್ನ ಅಮ್ಮನ ತೋಳಿಗೆ ಸೇರಿಸಿದವಳಿಗೆ ತನ್ನಮ್ಮ ನೆನಪಾಗಿತ್ತು. ಆ ಘಟನೆಯಲ್ಲಿ ಅವರಮ್ಮ ಪುಟಾಣಿನ ಅಪ್ಪಿ ಅತ್ತಿದ್ ಕಂಡಾಗ, ನೀನೇ ನೆನಪಾದೆ ಅಮ್ಮ, I miss you ಅಮ್ಮ, ನೀವು ಕೂಡ ಹಾಗೆ ನನಗೆ ವಾಪಸ್ ಸಿಗಬಾರ್ದಿತ್ತ ಅಮ್ಮ ಎಂದ್ಕೊಂಡು ತಾನು ಕಣ್ತುದಿಯಲ್ಲಿ ನೀರಾಕುತ್ತಾ ಬರುವಾಗ ಯಾರಿಗೋ ಗುದ್ಬಿಟ್ಟಿದ್ಲು. ಇನ್ನೇನು ಕ್ಷಮೆ ಕೇಳಬೇಕೆನ್ನುವ ಹೊತ್ತಿಗೆ ಅದು ಅವಳ ಅತ್ತೆ ಮಗ ಮದನ್ ಎಂದು ತಿಳಿದು ಗಾಬರಿಯಾದ್ಲು. ಓ, ನನ್ನ ಅರಗಿಣಿ ಇಲ್ಲೇ ಇದೆ, ನಿನ್ಗಾಗಿ ಜೇಬಲ್ಲಿ ತಾಳಿ ಇಟ್ಕೊಂಡು ತಿರ್ಗಾಡ್ತಿದೀನಿ ಅಂತ ನನ್ನ ಹುಡ್ಕೊಂಡು ಬಂತ ಬಂಗಾರಿ, ಇವತ್ತು ಇದೇ ದೇವಸ್ಥಾನದಲ್ಲಿ ಮದ್ವೆ ಆಗ್ಬಿಡೋಣ ಎಂದವನ ಮಾತು ಕೇಳಿ ಎದೆ ಜಲ್ಲೆಂದಿತ್ತು ಹುಡುಗಿಗೆ. ಅವಳಿಗಾಗಿಯೇ ಹುಡುಕಾಡುತ್ತಿದ್ದವನು ಅವಳನ್ನ ನೋಡಿದ ಕೂಡಲೇ ತನ್ನ ಜೇಬಲ್ಲಿದ್ದ ತಾಳಿ ತೆರೆದು ಕಟ್ಟುವುದಾಗಿ ಹೆಜ್ಜೆ ಮುಂದಿಟ್ಟಿದ್ದ. ಹೆದರಿದವಳು ಅಲ್ಲಿಂದ ಓಡಲು ಆರಂಭಿಸಿದಳು. ಮದನ್ ಅವಳನ್ನ ಅಟ್ಟಾಡಿಸುತ್ತಿದ್ದಾನೆ. ಆ ಜನಗಳ ಮಧ್ಯೆ ಅವನ ಕಣ್ಣು ತಪ್ಪಿಸಿಕೊಂಡು ಓಡಿ ಓಡಿ ಕಡೆಯದಾಗಿ ರಾಯರ ಪ್ರತಿಮೆಯ ಹಿಂದೆ ಅವತ್ತು ಕುಳಿತಳು. ತನ್ನ ಬಾಳಿನಲ್ಲಿ ನೆಮ್ಮದಿಯ ಹಾದಿ ಯಾವಾಗ ಬರುತ್ತದೆ ಎಂದು ರಾಯರ ಬಳಿಗೆ ಪ್ರಶ್ನಿಸುತ್ತಿದ್ದಾಳೆ. ಅವರಂತೂ ಬಾಯ್ಬಿಟ್ಟು ಉತ್ತರ ಕೊಡಲ್ಲ. ಆದರೆ ಉತ್ತರಿಸಲು ಯಾರಿಗಾದ್ರೂ ಅಪ್ಪಣೆ ನೀಡಿದ್ದಾರಾ? ಆಗ ಅವಳ ಭುಜ ಮುಟ್ಟಿದ್ರು ಯಾರೋ. ಬೆಚ್ಚಿ ಬಿದ್ದವಳು ಅವರತ್ತ ತಿರುಗಿ ಮತ್ತಷ್ಟು ಹೆದರಿದಳು. ಆದರೆ ಅವಳ ಕಣ್ಣೆದುರಿದ್ದಿದ್ದು ಮದನಲ್ಲ, ಮದವೇರಿರುವ ಮೃಗಾಧಿಪತಿ, ಅಲ್ಲಲ್ಲ ಲಂಕಾಧಿಪತಿ ಎಂದು ತಿಳಿದು ಇನ್ನಷ್ಟು ಬೆದರಿ, ನೀವಾ ಎಂದಳಷ್ಟೇ. ಹೌದು ಮೇಡಮ್, ನನ್ನ ಕಣ್ ತಪ್ಪಿಸಿ ಅಷ್ಟು ಸುಲಭವಾಗಿ ಎಲ್ಲಿಗೆ ಹೋಗೋಕ್ ಸಾಧ್ಯ ನೀನು? ಯುವರಾಜ್ ಕಣ್ಣೆದುರು ಮೊದಲ ಬಾರಿ ಬೀಳೋದಕ್ಕೆ ಮಾತ್ರ ಅವರ ಅಪ್ಪಣೆ ಬೇಕು. ನಂತರ ಅವರು ನನ್ನ ಕಣ್ಣೆದುರಿಗೆ ಬೀಳ್ಬೇಕೋ ಬೇಡವೋ ಅಂತ ಡಿಸೈಡ್ ಮಾಡೋದು ಯುವರಾಜ್ಗೆ ಮಾತ್ರ ಬಿಟ್ಟಿದ್ದು ಎಂದು ಹೇಳ್ತಾ ಹೇಳ್ತಾ ಅವಳು ಸನಿಹಕ್ಕೆ ಬಂದು ನಿಂತಾಗ ಕೊಂಚ ಮುಜುಗರ ತೋರುವ ಐಸಿರಿ, ನಾನೇನು ನಿಮ್ ಕಣ್ ತಪ್ಪಿಸಿ ಇಲ್ಲಿ ಅಡಗಿಲ್ಲ ಸರ್ ಎಂದು ಅತ್ತಿತ್ತ ಕಣ್ಣಾಡಿಸಿ ಅವನಿಂದ ದೂರ ಹೋಗಲು ಮಾರ್ಗ ಹುಡುಕ್ತಿರುತ್ತಾಳೆ. ಹಾಗಾದ್ರೆ ಇಲ್ಲಿಗೆ ಯಾಕೆ ಬಂದು ಹೈಡ್ ಅಂಡ್ ಸೀಕ್ ಆಡ್ತಿದ್ಯಾ? ನನ್ನೇ ನಿನ್ ಗುಲಾಮ ಅನ್ಕೊಂಡಿದ್ಯಾ ಎಂದು ಪ್ರಶ್ನೆ ಮಾಡ್ತಾ ಮತ್ತಷ್ಟು ಹತ್ತಿರ ಬಂದನು. ಆದ್ರೆ ಅವರಿದ್ದ ಕಡೆಯೇ ಮದನ್ ಬರ್ತಿದ್ದಾನೆ. ಮದನ್ ತನ್ನನ್ನ ಮದ್ವೆ ಆಗಲು ನೋಡ್ತಿರೋ ವಿಚಾರ ಗೊತ್ತಾದ್ರೆ ವಿರಾಜ್ ಹೇಗ್ ರಿಯಾಕ್ಟ್ ಮಾಡ್ತಾನೋ, ಕೋಪದಲ್ಲಿ ಇವನೇ ನನ್ನ ಮದನ್ ಕೈಗೆ ಸಿಕ್ಸಿ ಮಜಾ ತಗೊಟ್ಕೊಂಡ್ರೆ ಎಂದು ಆಲೋಚಿಸಿದವಳಲ್ಲಿ ಭಯ ಶುರುವಾಯಿತು. ಏನೇ, ನಾನೇ ನೀ ಕಲ್ಲಿನ ಮೂರ್ತಿ ಅನ್ಕೊಂಡ್ಯಾ ಅಥವಾ ಈ ಮೂರ್ತಿ ಹತ್ರ ಬಾಯಿಗೆ ಬಂದಂಗೆ ಮಾತಾಡ್ತಾ ಇರೋ ಮೂರ್ಖ ಅನ್ಕೊಂಡ್ಯಾ ಎಂದು ಇತ್ತ ವಿರಾಜ್ ಬೇರೆ ಮುಗಿಲೆತ್ತರಕ್ಕೆ ಹಾರಾಡ್ತಿದ್ದಾನೆ. ಯಾವಾಗ ಅವಳ ಎದುರಿಗೆ ಮದನ್ ಬರುತ್ತಿರೋದು ಕಾಣಿಸುತ್ತದೆಯೋ ಆಗ ಅವನ ಕಣ್ಣಿಗೆ ಕಾಣಿಸ್ಕೊಂಡ್ರೆ ಮತ್ತಷ್ಟು ತಲೆನೋವು ಶುರುವಾಗುತ್ತದೆಂದು ವಿರಾಜ್ನ ತನ್ನ ಕೈಗಳಿಂದ ದೂರ ತಳ್ಳಿ ತಪ್ಪಿಸಿಕೊಳ್ಳಲು ನೋಡುತ್ತಾಳೆ. ಆದ್ರೆ ಬಿಡ್ಬೇಕಲ್ವಾ ಭೂಪ. ಕೈ ಹಿಡಿದು ತಿರುಚಿ ಅವಳ ಬೆನ್ನ ಹಿಂದೆ ಹಿಡಿದವನು ಅವಳ ಕಿವಿಯಲ್ಲಿ, ನನ್ನಿಂದ ತಪ್ಪಿಸ್ಕೊಳ್ಳೋಕೆ ಅಷ್ಟು ಸುಲಭವಲ್ಲ ಮಿಡಲ್ ಕ್ಲಾಸ್ ಮಂಡೋದ್ರಿ ಎಂದು ರಾವಣನ ಹಾಗೆ ನಗುತ್ತಾ ಹೇಳಿದ. ಮದನ್ ಸಮೀಪಿಸುತ್ತಿರುವುದು ನೋಡಿದವಳು ದಿಕ್ಕು ತೋಚದೆ ವಿರಾಜ್ ಕಡೆಗೆ ತಿರುಗಿ ಅವನೆದೆ ಬಳಸಿ ಹಿಂದಕ್ಕೆ ತಳ್ಳಲು, ಹೇ ಏನೇ ಆಗಿದೆ ನಿಂಗೆ? ಏನು ಆಕ್ಷನ್ ಮೂವಿ ಸೀನ್ ರೀಕ್ರಿಯೇಟ್ ಮಾಡ್ತಿದ್ಯಾ you pool ಎಂದು ಮತ್ತಷ್ಟು ಕೋಪಗೊಂಡು ಅವಳನ್ನ ಬಳಸಿ ಹಿಂದೆ ಸರಿದಿದ್ದ ವಿರಾಜ್. ಹಿಂದೆ ಬೇರೆ ಜಾಗವಿಲ್ಲದೆ ರಾಯರ ಪ್ರತಿಮೆಗೆ ಅಂಟಿದ್ದ ಗೋಡೆಗೆ ಒರಗಿದವನ ಕಡೆ ನೋಡದೆ ಅಲ್ಲೇ ಸಮೀಪಿಸಿದ ಮದನ್ ಕಣ್ಣು ತಪ್ಪಿಸಲು ವಿರಾಜ್ ಧರಿಸಿದ್ದ ಬ್ರೌನ್ ಕೋಟ್ ಹಿಡಿದು ಅದರಲ್ಲೇ ಹುದುಗಿಬಿಟ್ಟಳು ಭಯದಲ್ಲಿ ಐಸಿರಿ. ಇಷ್ಟು ಹೊತ್ತು ಕೋಪದ ಮೂಟೆ ಹೊತ್ತಿದ್ದ ಲಂಕಾಧಿಪತಿಯ ಕೋಪದ ಮೂಟೆ ಒಂದೊಂದೇ ಕಳಚಿಬಿಟ್ಟಿತೋ ಏನೋ, ಸದ್ದಿಲ್ಲದೆ ಸದ್ದು ಮಾಡುವುದು ನಿಲ್ಲಿಸಿಬಿಟ್ಟಿದ್ದ. ಮುಂದೆ ನಮ್ಮ ಹುಡುಗಿಗೆ ಎಲ್ಲೂ ನೆಮ್ಮದಿ ಇಲ್ಲಪ್ಪ. ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.